ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಶುರು ಮಾಡೋಕ್ಕೂ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಅಂದ ಹಾಗೆ ಇವತ್ತಿನ ಈ ವ್ಲಾಗ್ ಬಂದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಸೊ ನಾನು ಇನ್ಮೇಲೆ ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಡೈಲಿ ವ್ಲಾಗ್ ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಕೆಲವೊಂದ್ಸಲ ಮಾಡೋದಿಕ್ಕೆ ಆಗೋದಿಲ್ಲ, ಆ ಟೈಮಲ್ಲಿ ಯಾವ್ದಾದ್ರು ಒಂದು ರೆಸಿಪಿನಾದ್ರೂ ಶೇರ್ ಮಾಡ್ತೀನಿ. ಸೊ ವಿಡಿಯೋಸ್ ಅಂತೂ ಡೈಲಿ ಅಪ್ಲೋಡ್ ಮಾಡೇ ಮಾಡ್ತೀನಿ. ಸೊ ಎಲ್ಲ ವಿಡಿಯೋಸ್ ನೋಡಿ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಅಂದಾಗೆ ಬೆಳಿಗ್ಗೆ ಎದ್ದ ತಕ್ಷಣ ವಂಶುಮಾಗೆ ಒಂದು ಗ್ಲಾಸ್ ಅಷ್ಟು ನೀರ್ ಕೊಡ್ತೀನಿ. ಚಿಕ್ಕ ಗ್ಲಾಸ್ ಅಲ್ಲಿ. ಅವಳು ಚೆನ್ನಾಗಿ ಕುಡಿತಿದ್ದಾಳೆ ಅಂತ ಹೇಳಿದ್ರೆ ಒಂದೆರಡು ಗ್ಲಾಸ್ ಆದ್ರೂ ನೀರ್ ಕೊಡ್ತೀನಿ. ಸ್ವಲ್ಪ ಬೆಳಿಗ್ಗೆ ಬೆಳಿಗ್ಗೆನೆ ನೀರ್ ಕುಡಿಯೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಹಿಂಸೆ ಆದ್ರೂ ಪರವಾಗಿಲ್ಲ, ಫೋರ್ಸ್ ಮಾಡಿ ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರಾದ್ರೂನು ಕುಡಿಸ್ತೀನಿ. ಸೊ ವಂಶುಮಗೆ ಇವಾಗ್ಲಿಂದಾನೇ ಆ ಅಭ್ಯಾಸ ಮಾಡಿದ್ರೆ ಅವಳು, ನಾನು ಹೇಳದೆ ಬೇಡ ನೀರ್ ಕುಡಿಯಮ್ಮ ಡೈಲಿ ಅಂತ, ಅವಳಿಗೆ ಅಭ್ಯಾಸ ಆಗ್ಬಿಟ್ರೆ ಆಟೋಮೆಟಿಕ್ ಅವಳೇನೆ ಅಮ್ಮ ನೀರ್ ಕೊಡಿ ಅಂತ ಕೇಳ್ತಾಳೆ. ಕೆಲವೊಂದ್ಸಲ ಈಗ್ಲೇ ಕೇಳ್ತಾಳೆ, ಇನ್ ಮುಂದಕ್ಕೆ ಅದೇ ಅಭ್ಯಾಸ ಆಗ್ಲಿ ಅಂದ್ಬಿಟ್ಟು ನಾನು ವಂಶುಮಗೆ ಬೆಳಿಗ್ಗೆ ಎದ್ದ ತಕ್ಷಣನೇ ನೀರ್ ಕೊಡ್ತೀನಿ ಕುಡಿಯೋದಿಕ್ಕೆ. ವಂಶುಮ ನೀರ್ ಕುಡ್ದಿದ್ದಾದ್ಮೇಲೆ ನಾನು ಒಂದ್ ಗ್ಲಾಸ್ ಅಷ್ಟು ನೀರ್ ಕುಡ್ಬಿಟ್ಟು ಬಿಸಿನೀರು, ನೆಕ್ಸ್ಟ್ ಹೊರಗಡೆ ಎಲ್ಲ ಕಸ ಗುಡ್ಸಿ ಮನೆ ಒಳಗಡೆನೂ ಸಹ ಕಸ ಗುಡ್ಸಿ ಕೆಲಸ ಮಾಡ್ತಾ ಇದ್ದೀನಿ. ಇವಾಗ ಬೇಗನೆ ಎದ್ದು ರಂಗೋಲಿ ಏನು ಹಾಕೋದಿಕ್ ಹೋಗೋದಿಲ್ಲ. ಸಾಮಾನ್ಯ ಇವಾಗಂತೂ ನಾನು ಹಾಕ್ತಾನೆ ಇಲ್ಲ, ಬಾಕ್ಲೂನು ಸಹ ತೊಳಿತಾ ಇಲ್ಲ. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿತ್ತು, ಸೊ ಹಾಗಾಗಿ ಎದ್ದೇಳ್ತಿರ್ಲಿಲ್ಲ, ಬಾಕ್ಲು ತೊಳಿತಾ ಇರ್ಲಿಲ್ಲ. ಇವಾಗಂತೂ ಅಕ್ಕಪಕ್ಕ ಎಲ್ಲ ಸ್ವಲ್ಪ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಮನೆ ಎಲ್ಲ ಕಟ್ಟೋದೆಲ್ಲ ಧೂಳ್ ಜಾಸ್ತಿನೇ ಇದೆ. ಸೊ ಹಾಗಾಗಿ ನಾನು ಅಷ್ಟು ತಲೆ ಕೆಡ್ಸ್ಕೊಳ್ಳೋದಿಲ್ಲ ಹೊರಗಡೆ ಕೆಲಸ. ಸುಮ್ನೆ ಕಸ ಒಂದ್ ಗುಡ್ಸ್ಬಿಟ್ಟು ಸುಮ್ನೆ ಹಾಕ್ತೀನಿ. ವಾರ ಟೈಮಲ್ಲಿ ಮಾತ್ರ ರಂಗೋಲಿ ಹಾಕ್ತಾ ಇದ್ದೀನಿ. ಕೆಲವೊಂದ್ಸಲ ಬೇಗ ಎತ್ತಂದ್ರೆ ಆ, ಒಂಥರ ಏನೋ ಬೇಗ ಎದ್ದಿದ್ದೀನಿ ರಂಗೋಲಿ ಹಾಕ್ಬೇಕು ಅಂತ ಮನ್ಸು ಎಳಿತಾ ಇರುತ್ತೆ, ಅವಾಗಷ್ಟೇ ರಂಗೋಲಿ ಹಾಕ್ತೀನಿ. ಲೇಟ್ ಆಗಿದ್ದ ಟೈಮಲ್ಲಿ ಏನ್ ಸುಮ್ನೆ ಕಸ ಗುಡ್ಸ್ಬಿಟ್ಟು ಸುಮ್ನೆ ಹಾಕ್ತೀನಿ. ಇನ್ನು ನೆಕ್ಸ್ಟ್ ನನ್ ಕೆಲ್ಸ ಎಲ್ಲ ಮಾಡೋಷ್ಟ್ರಲ್ಲಿ ಒಂದು ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಆಗೋಯ್ತು. ಅದಾದ್ಮೇಲೆ ವಂಶುಮಗೆ ಓಟ್ಸ್ ಸ್ಮೂತಿ ತರ ಮಾಡಿ ಕೊಟ್ಟಿದ್ದೀನಿ. ಓಟ್ಸ್ ಜೊತೆಗೆ ಡ್ರೈ ಫ್ರೂಟ್ಸು ಫ್ರೂಟ್ಸು ಎಲ್ಲ ಹಾಕಿರೋದ್ರಿಂದ ವಂಶುಮಗೆ ಒಂದೆರಡು ಗ್ಲಾಸ್ಗೆನೆ ಅವಳಿಗೆ ಹೊಟ್ಟೆ ತುಂಬುತ್ತೆ. ಮತ್ತೆ ಜಾಸ್ತಿ ಒಂದೇನಂತಾರೆ ಬೆಳಿಗ್ಗೆ ಬೆಳಿಗ್ಗೆನೆ ಆ ನಾವು ತಿನ್ನೋ ಊಟ ಶ್ರೀಮಂತರ ತರ ತಿನ್ಬೇಕು ಅಂತ ಹೇಳ್ತಾರೆ. ಸೊ ಅಂದ್ರೆ ಬಾಡಿಗೆ ಜಾಸ್ತಿ ಪ್ರೋಟೀನ್ ಇನ್ನೊಂದು ಮತ್ತೊಂದು ಅಂಶ ಎಲ್ಲ ಜಾಸ್ತಿ ಬೇಕಾಗುತ್ತೆ ಮಾರ್ನಿಂಗ್ ಟೈಮಲ್ಲಿ. ಸೊ ಅದೊಂದು ಓಟ್ಸ್ ಸ್ಮೂತಿ ವಂಶುಮಗೆ ಎಲ್ಲಾ ತರ ಅಂಶಗಳು ಒದಗಿಸ್ಕೊಡುತ್ತೆ.
ಇನ್ನು ವಂಶುಮಾಗೆ ಅದೊಂದು ಸ್ಮೂತಿ ಮಾರ್ನಿಂಗ್ ಟಿಫನ್ ಆಗೋಯ್ತು. ಇನ್ನೊಂದು ನಮಗೆ ಬಂದು ಸ್ವಲ್ಪ ರೈಸ್ ಮಿಕ್ಕೋಗಿತ್ತು ರಾತ್ರಿದು, ವೇಸ್ಟ್ ಯಾಕೆ ಮಾಡೋದು ಅಂತ ಹೇಳ್ಬಿಟ್ಟು ಪೆಪ್ಪರ್ ರೈಸ್ ಮಾಡಿದ್ರು ಬಿಸಿ ಬಿಸಿ. ಹೊರಗಡೆ ಸ್ವಲ್ಪ ಚಳಿ ಜಾಸ್ತಿ ಇರೋದ್ರಿಂದ ಬಿಸಿ ಬಿಸಿ ಪೆಪ್ಪರ್ ರೈಸು ಚೆನ್ನಾಗಿತ್ತು ತಿನ್ನೋದಕ್ಕೆ. ಅದಾದ್ಮೇಲೆ ಒಂದು ಗ್ಲಾಸ್ ಕಾಫಿ ಕುಡಿದ್ಬಿಟ್ಟು ಕೆಲ್ಸನೂ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನೇನು ಹೊರಗಡೆಗೆ ಕಸ ಎಲ್ಲ ಗುಡ್ಸಿ ಒಂದಷ್ಟು ಮಟ್ಟಿಗೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ಇವಾಗ ಬಂದು ಕಿಚನ್ ಅಲ್ಲಿ ಮಾರ್ನಿಂಗ್ ಟಿಫನ್ ಎಲ್ಲ ಆಗಿರೋದು ಪಾತ್ರೆ ಎಲ್ಲ ಬಿದ್ದಿರತ್ತೆ, ಸೊ ಅದನ್ನು ಕೂಡ ವಾಶ್ ಮಾಡ್ಕೊಂತ ಇದ್ದೀನಿ. ಒಂದ್ ಕಡೆ ಬಿಸಿನೀರ್ ಕೂಡ ಇಟ್ಟಿದ್ದೀನಿ ವಂಶುಮಗೆ ಸ್ನಾನ ಮಾಡಿಸ್ಬೇಕು ಅಂತ. ಸೊ ಹೊರಗಡೆ ತುಂಬಾ ಚಳಿ ಇರೋದ್ರಿಂದ ವಂಶುಮಗೆ ಟೂ ಡೇಸ್ ಇಂದ ಸ್ನಾನ ಮಾಡ್ಸೋದಿಕ್ಕೆ ಆಗಿರ್ಲಿಲ್ಲ. ಅವಳಿಗೆ ಬೇರೆ ಕೋಲ್ಡ್ ಬೇರೆ ಆಗೋಗಿದ್ದೆ, ಹಾಗಾಗಿ ಸ್ನಾನ ಏನು ಮಾಡಿಸ್ತಿರ್ಲಿಲ್ಲ, ಜಸ್ಟ್ ಡ್ರೆಸ್ ಮಾತ್ರ ಚೇಂಜ್ ಮಾಡ್ತಾ ಇದ್ದೆ. ಸೊ ಇವತ್ತು ಸ್ವಲ್ಪ ಮಟ್ಟಿಗೆ ಬಿಸಿಲು ಬರ್ಲೋ ಬೇಡವೋ ಅಂತ ಬರ್ತಾ ಇದ್ದೆ, ಹಾಗಾಗಿ ಒಂದ್ ಕಡೆ ಬಿಸಿ ನೀರು ಕೂಡ ಇಟ್ಟಿದ್ದೀನಿ, ಅಟ್ಲೀಸ್ಟ್ ಮೈ ಆದ್ರೂ ತೊಳೆಯೋಣ ಅಂತ ಹೇಳ್ಬಿಟ್ಟು. ವಂಶುಮಗೆ ಸ್ನಾನಕ್ಕೆ ಅಂತ ಹೇಳ್ಬಿಟ್ಟು ಬಿಸಿನೀರು ಇಟ್ಟಿದ್ನಲ್ಲ, ಸಿಮ್ಮಲ್ಲಿ ಇಟ್ಟಿದ್ದೀನಿ. ಸೊ ಸಣ್ಣಕ್ಕೆ ಇಟ್ಟಿದ್ದೀನಿ. ಅದು ಬಿಸಿನೀರು ಕಾಯೋಷ್ಟ್ರಲ್ಲೇನೆ ಎಲ್ಲ ತರ ಕೆಲಸ ಮುಗಿಸ್ಕೊಂಡ್ಬಿಡೋಣ. ಆರಾಮಾಗಿ ಅವಳಿಗೆ ಸ್ನಾನ ಮಾಡಿಸಿ ಮತ್ತೆ ಇನ್ನೊಂದ್ಸಲ ಊಟ ಗಿಟ ಏನಾದ್ರು ಹೊಟ್ಟೆ ಹಶ್ವಾಗಿದ್ರೆ ತಿನ್ಸ್ಬಿಟ್ಟು ಮಲಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು. ಬಿಸಿನೀರು ಕಾಯೋಷ್ಟ್ರಲ್ಲಿ ಅಡಿಗೆ ಮನೇಲಿ ಪಾತ್ರೆಗಳು ಕೂಡ ವಾಶ್ ಆಗಿತ್ತು. ಕಸ ಗುಡ್ಸಿದ್ನಲ್ಲ, ಸೊ ಹಿಂದೆನೆ ಮನೆನೂ ಕೂಡ ಒರೆಸ್ಬಿಡ್ತಾ ಇದ್ದೀನಿ. ಸೊ ಮನೆ ಒಂದ್ ಒರೆಸಿದ್ರೆ ಆಲ್ಮೋಸ್ಟ್ ಎಲ್ಲ ಕೆಲ್ಸನೂ ಮುಗ್ದಂಗೆನೆ. ವಂಶುಮಗೆ ಇವತ್ತು ಕೆಳಗಡೆನೆ ಸ್ನಾನ ಮಾಡಿಸ್ತಾ ಇದ್ದೀನಿ. ವಂಶುಮಾನ ಮೇಲ್ ಕರ್ಕೊಂಡೋಗಿ ಬಿಸಿನೀರ್ನ ಮೇಲ್ ಎತ್ಕೊಂಡೋಗಿ ಅವಳಿಗೆ ಸ್ನಾನ ಮಾಡಿಸೋಷ್ಟು ಹೊರಗಡೆ ಚೆನ್ನಾಗಿಲ್ಲ, ತುಂಬಾ ಅಂದ್ರೆ ತುಂಬಾನೇ ಚಳಿ ಆಗ್ತಾ ಇದ್ದೆ. ಅದಕ್ಕೆ ಅಂತ ಇವತ್ತು ಕೆಳಗಡೆನೆ ಸ್ನಾನ ಮಾಡಿಸಿ ರೆಡಿ ಮಾಡ್ತಾ ಇದ್ದೀನಿ. ಇನ್ನು ವಂಶುಮಗೆ ಈ ರೀತಿ ಸ್ವೆಟರು ಸಾಕ್ಸ್ ಎಲ್ಲ ಹಾಕೊಳ್ಳೋದಂದ್ರೆ ಇಷ್ಟನೇ ಆಗೋದಿಲ್ಲ, ಸ್ವಲ್ಪ ಹೊತ್ತು ಅಷ್ಟೇನೆ. ನಾನು ಇವಾಗ ರೆಡಿ ಮಾಡ್ತಾ ಇದ್ದೀನಿ ಅಲ್ವಾ, ಅದಕ್ಕೋಸ್ಕರ ಹಾಕ್ಸ್ಕೊಂತಿದ್ದಾಳೆ. ಐದ್ ನಿಮಿಷನೂ ಇರೋದಿಲ್ಲ, ಅಮ್ಮ ಸಾಕ್ಸ್ ಬೇಡ, ಅಮ್ಮ ಸ್ವೆಟ್ರು ಬೇಡ ಅಂತ ಹೇಳ್ತಾಳೆ. ಅವಳಿಗೆ ಕರೆಕ್ಟ್ ಆಗಿ ಪ್ರೊನೌನ್ಸ್ ಮಾಡೋದಿಕ್ ಬರೋದಿಲ್ಲ, ನಾನ್ ಹೇಳ್ತಿರೋದು. ಆ ಸಾಕ್ಸ್ಗೆ ವಾವ್ ಅಂತ ಹೇಳ್ತಾಳೆ, ಅಮ್ಮ ವಾವ್ ವದ್ದಮ್ಮ ಅಂತಾಳೆ, ಬೇಡ ಅಮ್ಮ ಅಂತಾಳೆ. ಆಮೇಲೆ ಸ್ವೆಟ್ರಿಗೆ ಕೈ ತೋರ್ಸಿ ಹೇಳ್ತಾಳೆ, ಅಮ್ಮ ಇದು ವದ್ದಮ್ಮ ಅಂತ ಹೇಳ್ತಾಳೆ. ಸೊ ಅವಳು ಒಂಥರ ಶಕೆ ರಾಣಿ ಅಂತಾನೆ ಹೇಳ್ಬೋದು. ಹೊರಗಡೆ ಎಷ್ಟೇ ಮಳೆ ಬಂದು ಎಷ್ಟೇ ಚಳಿ ಇರ್ಲಿ, ಅವಳು ಬೇಕಾದ್ರೆ ಬರೀ ಮೈಲ್ ಓಡಾಡ್ತಾಳೆ. ಆ ತರ ಅವಳಿಗೆ ಇದೆಲ್ಲ ಇಷ್ಟ ಆಗೋದಿಲ್ಲ, ಬೆಚ್ಚಗಿರ್ಬೇಕು ಅಂದ್ರೆ ಇಷ್ಟನೇ ಆಗೋದಿಲ್ಲ. ಇನ್ನು ವಂಶು ಮಗುನು ತಲೆ ಬಾಚಿ ಟೂ ಡೇಸ್ ಮೇಲೆ ಆಗೋಗಿತ್ತು. ಅವಳಿಗೆ ಒಂದಿನ ತಲೆ ಬಾಚಿಲ್ಲ ಅಂದ್ರೆ ಸಿಕ್ಕ ಎಲ್ಲ ಬಿಡ್ಸೋದು ತುಂಬಾನೇ ಕಷ್ಟ ಆಗುತ್ತೆ, ತುಂಬಾ ಕರ್ಲಿ ಹೇರ್ ಇರೋದ್ರಿಂದ.
ಸೊ ಯಾಕಂದ್ರೆ ಅವಳಿಗೂ ಸ್ವಲ್ಪ ಹುಷಾರಿರ್ಲಿಲ್ಲ, ಜ್ವರ ಬೇರೆ ಬಂದಿತ್ತು, ತ್ರೀ ಡೇಸ್ ಜ್ವರ ಇತ್ತು. ಹಾಗಾಗಿ ತಲೆಯನ್ನು ಬಾಚೋದಿಕ್ ಹೋಗಿರ್ಲಿಲ್ಲ, ಸ್ನಾನನೂ ಮಾಡ್ಸಿರ್ಲಿಲ್ಲ. ಇವತ್ತು ಸ್ವಲ್ಪ ಆರಾಮಿದ್ದಾಳೆ ಅಂತ ಹೇಳ್ಬಿಟ್ಟು ಸ್ನಾನ ಮಾಡಿಸಿ ಸಿಕ್ಕೆಲ್ಲ ಬಿಡಿಸಿ ತಲೆನೂ ಕೂಡ ಬಾಚ್ತಾ ಇದ್ದೀನಿ. ಇನ್ನು ವಂಶುಮಗೆ ತಲೆ ಬಾಚ್ಬೇಕಾದ್ರೆ ಅಷ್ಟೇ ಸ್ವಲ್ಪ ಫೋನ್ ಕೊಡ್ತೀನಿ. ಇತ್ತೀಚೆಗೆ ಸ್ವಲ್ಪ ಫೋನ್ ಅಡಿಕ್ಟ್ ಆಗಿದ್ದಾಳೆ, ಏನು ಮಾಡೋದಕ್ಕಾಗೋದಿಲ್ಲ. ಎಷ್ಟೇ ಅವಾಯ್ಡ್ ಮಾಡಿದ್ರು ಕೆಲವೊಂದ್ಸಲ ಮಕ್ಕಳು ಫೋನ್ ಅಡಿಕ್ಟ್ ಆಗ್ಬಿಡ್ತಾರೆ. ಈ ತಲೆ ಬಾಚ್ಬೇಕಾದ್ರಂತೂ ನಾನು ಫೋನ್ ಕೊಡ್ಲೇಬೇಕಾಗತ್ತೆ, ಇಲ್ಲಾಂದ್ರೆ ಬಾಚಿಸ್ಕೊಳ್ಳೋದಿಲ್ಲ, ಸಿಕ್ಕ ಅಷ್ಟೊಂದಿರುತ್ತೆ ಅವಳಿಗೆ ಬಿಡ್ಸೋದಿಕ್ಕೆ. ಇನ್ನು ತಲೆ ಬಾಚಿದ ತಕ್ಷಣನೇ ಫೋನ್ ಕೂಡ ಅವಳೇ ಕೊಟ್ಬಿಡ್ತಾಳೆ. ಅಮ್ಮ ತಲೆ ಬಾಚಿದ ಆಯ್ತಮ್ಮ ಕೊಡು ಫೋನ್ ಅಂದ್ರೆ ಕೊಟ್ಬಿಡ್ತಾಳೆ. ಇನ್ನು ಮನೆ ಕೆಲಸ ಎಲ್ಲ ಮುಗಿಸಿ ವಂಶುಮನ ಫ್ರೆಶ್ ಅಪ್ ಮಾಡೋಷ್ಟ್ರಲ್ಲೇನೆ ಮಧ್ಯಾಹ್ನ ಆಗೋಯ್ತು. ಇನ್ನು ಮಧ್ಯಾಹ್ನ ಊಟ ಮಾಡಿಸ್ಬಿಟ್ಟು ವಂಶುಮನ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ವಿ.
ಹಾಯ್ ಆಲ್, ಎಲ್ಲ ಕೆಲಸನೂ ಮುಗೀತು. ಒಂಚೂರು ಕೂಡ ಫ್ರೆಶ್ ಅಪ್ ಮಾಡಿಬಿಟ್ಟು ಅತ್ತೆಗೆ ಹೇಳ್ದೆ ಮಲಗಿಸಿ ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು. ನಾನು ಕೂಡ ಇನ್ನೇನು ಕೆಲಸ ಇಲ್ವಲ್ಲ, ಸರಿ ಮಲ್ಕೊಳ್ಳೋಣ ಅಂತ ಬಂದೆ. ಮಲ್ಕೊಳ್ಳೋಣ ಅಂತ ಬಂದೆ, ಬಟ್ ವೀಡಿಯೋ ಅಪ್ಲೋಡ್ ಮಾಡೋದಿತ್ತು, ಒಂದು ವೀಡಿಯೋ ಎಡಿಟ್ ಮಾಡಿ. ಸೊ ಹಾಗಾಗಿ ಅಲ್ಲೇ ನನಗೆ ಸ್ವಲ್ಪ ಟೈಮ್ ಹೋಗೋಯ್ತು. ಹಾಗೆ ಸ್ವಲ್ಪ ನಿದ್ದೆ ಬರ್ತಾಯಿತ್ತು ತುಂಬಾ ಅಂತ ಹೇಳ್ಬಿಟ್ಟು ನಿದ್ದೆನೂ ಕೂಡ ಮಾಡಿದೆ. ಸೊ ಹಾಗಾಗಿ ಸಂಜೆ ಆಗೋಯ್ತು, ನಾಲ್ಕೂವರೆ ಆಗಿಬಿಟ್ಟಿದೆ. ಇವಾಗ ಎದ್ದಿದ್ದೀನಿ. ಮತ್ತು ಸ್ವಲ್ಪ ಮೆಟ್ಲೆಲ್ಲ ತೊಳೆಯೋದಿದೆ, ಮೆಟ್ಲು ತೊಳೆದ್ಬಿಟ್ಟು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಫ್ರೆಶ್ ಅಪ್ ಆಗಬೇಕು.
ಅಕ್ಕಪಕ್ಕ ಎಲ್ಲ ಸ್ವಲ್ಪ ಮನೆ ಕೆಲಸ ನಡೀತಿರೋದ್ರಿಂದ ಧೂಳ್ ಜಾಸ್ತಿನೇ ಬರ್ತಾ ಇದ್ದೆ. ಹಾಗಾಗಿ ಇದು ಬರೀ ಟೂ ಡೇಸ್ ಅಷ್ಟೇನೆ ಇಷ್ಟೊಂದು ಧೂಳಾಗಿರೋದು. ಇವತ್ತೇನೋ ಕೆಲಸ ನಡೀತಾ ಇಲ್ಲ, ಸೌಂಡ್ ಏನು ಇಲ್ಲ. ಹಾಗಾಗಿ ಇವತ್ತು ಆ ಮೆಟ್ಲೆಲ್ಲ ತೊಳೆದ್ಬಿಡೋಣ, ಜಾಸ್ತಿ ಧೂಳಾಗಿದೆ ಅಂತ ಹೇಳ್ಬಿಟ್ಟು ಮೆಟ್ಲನ್ನು ಕೂಡ ತೊಳಿತಾ ಇದ್ದೆ. ಇನ್ನು ಕೆಳಗಡೆ ಬಂದು ಕಾಫಿ ಕುಡಿದು ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಬಂದೆ. ವಂಶುಮ ಇನ್ನು ಎದ್ದೇ ಇಲ್ಲ, ಸುಮಾರು ಐದ್ ಗಂಟೆ ಆಗಿದೆ. ಸರಿ ಮಲ್ಕೊಳ್ಳಿ, ನನ್ಗೂ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ನಾನು ಇನ್ನು ಎಬ್ಬಿಸೋದಿಕ್ ಹೋಗ್ಲಿಲ್ಲ. ಇನ್ನು ಕಾಫಿ ಕುಡ್ದಿದ್ದಾದ್ಮೇಲೆ ಮೆಟ್ಲು ತೊಳೆಯೋಣ ಅಂತ ಬಂದೆ. ನೀರಂತೂ ತುಂಬಾನೇ ಬಿಸಿ ಇತ್ತು, I mean ತುಂಬಾನೇ ಚಳಿ ಚಳಿ ಇತ್ತಲ್ವಾ, ಸೊ ಐಸ್ ನೀರ್ ಮುಟ್ದಂಗ ಆಗ್ತಾ ಇತ್ತು. ಇನ್ನು ಮೆಟ್ಲು ಬಾಕ್ಲು ಎಲ್ಲ ತೊಳೆಯಷ್ಟರಲ್ಲಿ ಸುಮಾರು ಆರು ಆರೂವರೆ ಆಗೋಯ್ತು. ಆವಾಗ ಹೋಗಿ ಸ್ನಾನ ಮಾಡ್ಕೊಂಡ್ ಬಂದೆ. ಬಿಸಿಲು ಬೇರೆ ಇರ್ಲಿಲ್ಲ, ನೀರ್ ಬೇರೆ ಕಾದಿರ್ಲಿಲ್ಲ, ನಾನ್ ಬೇರೆ ಗ್ಯಾಸಲ್ಲೂ ಸಹ ನೀರ್ ಇಟ್ಕೊಂಡಿರ್ಲಿಲ್ಲ. ಹಾಗೆ ತಣ್ಣೀರ್ನೇ ಮಾಡ್ಕೊಂಡ್ ಬಂದ್ಬಿಟ್ಟೆ. ಕೆಲ್ಸ ಮಾಡ್ದೆ ಅಲ್ವಾ, ಸ್ವಲ್ಪ ಶೆಕೆ ಶೆಕೆ ಅನ್ಸಿತ್ತು ನನಗೇನೆ, ಹಾಗಾಗಿ ತಣ್ಣೀರೇ ಮೈ ತೊಳ್ಕೊಂಡು ಬಂದ್ಬಿಟ್ಟೆ. ಇನ್ನು ಸ್ನಾನ ಮಾಡ್ಕೊಂಡ್ ಬಂದ್ಮೇಲೆ ರೆಡಿ ಆಗ್ಬಿಟ್ಟು ಸುಮ್ನೆ ರೆಸ್ಟ್ ಮಾಡಿದಷ್ಟೇನೆ, ಇನ್ನೇನ್ ಕೆಲ್ಸ ಮಾಡೋದಿಕ್ ಹೋಗ್ಲಿಲ್ಲ. ಅತ್ತೆ ಅಡ್ಗೆ ಮಾಡ್ತಾ ಇದ್ರು. ಅಡ್ಗೆ ಎಲ್ಲ ಆದ್ಮೇಲೆ ಮತ್ತೆ ಮಾಮೂಲಿ ನೈಟು ಕಿಚನ್ ಎಲ್ಲ ಕ್ಲೀನ್ ಮಾಡೋದು, ಅದಷ್ಟೇ ಕೆಲ್ಸ ಬಾಕಿ ಇರೋದು. ಇನ್ನು ವಂಶು ಮಗು ಕೂಡ ಬೆಚ್ಚಗೆ ಮಲಗಿಸಿ ಟಿವಿ ಹಾಕೊಟ್ಬಿಟ್ಟಿದೀವಿ, ಎಲ್ಲೂ ಓಡಾಡ್ಬಾರ್ದು ಅಂತ, ಯಾಕಂದ್ರೆ ತುಂಬಾನೇ ಚಳಿ ಇರೋದ್ರಿಂದ.
ಇನ್ನು ಬೆಳಗ್ಗೆಗೆ ಸ್ವಲ್ಪ ಎಳ್ನೀರ್ ಕುಡಿಯೋಣ ಅಂತ ಹೇಳ್ಬಿಟ್ಟು ಎಳ್ನೀರ್ನ ಓಪನ್ ಮಾಡಿ ಕಲ್ಸಕ್ರೆ ಎಲ್ಲ ನೆನ್ಸಿಡ್ತಾ ಇದ್ದೀನಿ. ತುಂಬಾನೇ ಬಾಡಿ ಹೀಟ್ ಆಗ್ಬಿಟ್ಟಿದೆ, ಮೂಗಲ್ ಮತ್ತೆ ರಕ್ತ ಕಾಣಿಸ್ಕೊಂತಿದೆ. ಅದೇ ಹೀಟ್ ಆದಾಗ ಮಾತ್ರನೇ ಕಾಣಿಸ್ಕೊಂತಿದೆ, ಬೇರೆ ತರ ಏನ್ ಪ್ರಾಬ್ಲಮ್ ಇಲ್ಲ. ಹಾಗೆ ಸದ್ಯಕ್ಕೆ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಪ್ಲೀಸ್ ಸಪೋರ್ಟ್ ಮಾಡಿ.